ನಮಸ್ತೆ. ಭಾವನೆಗಳ ಆಳದಿಂದ ಬದುಕನ್ನು ನೋಡುವ ಮೀನರಾಶಿ ಸ್ನೇಹಿತರೆ, ನಿಮ್ಮ ಕನಸುಗಳು, ನಿಮ್ಮ ಭಾವನೆಗಳು, ನಿಮ್ಮೊಳಗಿನ ಶಾಂತಿ ಇವತ್ತಿನ ದಿನ ಏನು ಹೇಳುತ್ತಿದೆ ಗೊತ್ತಾ? ಅದನ್ನು ತಿಳಿಯಲು ನಿಮಗೆ ರಾಶಿ ಹಬ್ ಚಾನೆಲ್ಗೆ ನಿಮ್ಮನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇವೆ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಮನಸ್ಸಿಗೆ ಶಾಂತಿ ತರಲು ಮರೆಯದೆ ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ನಿಮ್ಮ ಜೀವನಕ್ಕೆ ಹೊಸ ಅರ್ಥ, ಹೊಸ ನಂಬಿಕೆ ಅಥವಾ ಹೊಸ ಬೆಳಕು ತರಲಿ ಎಂದು ಹಾರೈಸುತ್ತಾ ಈಗ ಮೀನರಾಶಿಯವರ ಇಂದಿನ ದಿನದ ಭವಿಷ್ಯವನ್ನು ಆರಂಭಿಸೋಣ. ನ್ಯಾಪ್ಚೂನ್ ಗ್ರಹದ ಆಶೀರ್ವಾದದಿಂದ ಕೂಡಿದ ಮೀನರಾಶಿಯವರು ಕಲ್ಪನೆ ಮತ್ತು ಕರುಣೆಯ ಸಾಮ್ರಾಜ್ಯದ ನಿವಾಸಿಗಳು. ನೀರು ತತ್ವದ ಪ್ರಭಾವ ಅವರ ಭಾವಾತ್ಮಕವಾಗಿ ಗಮನ ಮತ್ತು ಅಂತರ್ದೃಷ್ಟಿ ಸಮರ್ಥಕವಾಗಿರುತ್ತದೆ. ಪ್ರೇಮ ಮತ್ತು ಸಂಬಂಧಗಳು ವಿಚಾರಕ್ಕೆ ಬರೋಣ. ಪ್ರೇಮದಲ್ಲಿ ಆಳವಾದ ಸಂಪರ್ಕದ ಅನುಭವ ಇರುತ್ತದೆ. ವಿವಾಹಿತರಿಗೆ ಮನೋರಂಜನೆಯ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುವ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ನಿಮ್ಮ ದಂಪತಿಯ ಭಾವಾತ್ಮಕ ಆಳವನ್ನು ಹಂಚಿಕೊಳ್ಳುವ ಸುಂದರ ಕ್ಷಣಗಳು ಸಿಗುತ್ತವೆ. ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬರೋಣ. ಮಂಗಳವಾರ ಮಂಗಳ ಶಕ್ತಿ ನಿಮ್ಮ ಅಂತರ್ಮುಖ ಸ್ವಭಾವವನ್ನು ಬದಲಾಯಿಸಲು ಪ್ರೇರೇಪಿಸುತ್ತದೆ. ದಿಢೀರ್ ನಿರ್ಧಾರಗಳು ತೆಗೆದುಕೊಳ್ಳುವ ಸಮಯ ಬಂದಿದೆ. ನಿಮ್ಮ ಸೃಜನಾತ್ಮಕ ಸಾಮರ್ಥ್ಯವನ್ನು ಪ್ರಾಯೋಗಿಕವಾಗಿ ಮಾರ್ಗದಲ್ಲಿ ಬಳಸಿ. ವೃತ್ತಿ ಮತ್ತು ಹಣಕಾಸು ವಿಷಯದ ಬಗ್ಗೆ ತಿಳಿಯೋಣ. ತಂಡದ ಕೆಲಸಕ್ಕಿಂತ ಪ್ರತ್ಯೇಕ ಯೋಚನೆಗಳಲ್ಲಿ ಕೇಂದ್ರೀಕರಿಸುವುದು ಉತ್ತಮ. ನಿಮ್ಮ ಅಂತರ್ದೃಷ್ಟಿ ಮತ್ತು ಸಹಾನುಭೂತಿ ಗುಣಗಳನ್ನು ಬಳಸಿ ನಿಮ್ಮ ಸಮಸ್ಯೆಗಳಿಗೆ ನೀವೇ ನವೀನ ಪರಿಹಾರಗಳನ್ನು ಹುಡುಕಿ. ಕಲಾವಿದರಿಗೆ ಮತ್ತು ವೃತ್ತಿ ಕ್ಷೇತ್ರದವರಿಗೆ ಉತ್ತಮ ಅವಕಾಶಗಳು ಬರಲಿವೆ. ಆರೋಗ್ಯ ಮತ್ತು ಶುಭ ಸ್ಥಿತಿ ವಿಷಯದ ಬಗ್ಗೆ ತಿಳಿಯೋಣ. ಮಾನಸಿಕ ಶಾಂತಿ ಮತ್ತು ಆಳವಾದ ಉಸಿರಾಟದ ವ್ಯಾಯಾಮಕ್ಕೆ ಮೊದಲು ಈ ಆದ್ಯತೆ ನೀಡುವುದು ಮುಖ್ಯ. ನೀರಿನ ಸೇವನೆಯನ್ನು ಹೆಚ್ಚಿಸಿ ಮತ್ತು ಇವರ ಕ್ರೀಡೆಗಳನ್ನು ತಪ್ಪಿಸಿ. ಯೋಗ ಅಥವಾ ಧ್ಯಾನದ ಮೂಲಕ ಮಾನಸಿಕ ಸಮತೋಲನ ಕಾಯ್ದುಕೊಳ್ಳಿ. ಭಾವನೆಗಳು ಮತ್ತು ಮನಸ್ಸಿನ ವಿಷಯದ ಬಗ್ಗೆ ತಿಳಿಯೋಣ. ಭಾವಾತ್ಮಕ ತೀವ್ರತೆ ಅನುಭವಿಸುವ ದಿನ ನಿಮ್ಮ ಹಳೆಯ ನೆನಪುಗಳು ಮತ್ತೆ ಮೇಲೆ ಬರುವುದು. ಕುಟುಂಬದ ಸದಸ್ಯರೊಂದಿಗೆ ಮುಕ್ತ ಸಂವಾದ ಮಾಡಿ. ಯಾರಿಗಾದರೂ ಬಿಟ್ಟು ಕೊಡುವ ಸಮಯ ಕೂಡ ಬರಬಹುದು. ನಿಮ್ಮ ಅದೃಷ್ಟದ ಮಾಹಿತಿ. ಅದೃಷ್ಟದ ಸಂಖ್ಯೆಗಳು ಏಳು, ಹದಿನೈದು, ಇಪ್ಪತ್ತೈದು. ಸಂಜೆ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಶುಭ ಮುಹೂರ್ತ. ಆರ್ಥಿಕ ವ್ಯವಹಾರಗಳಲ್ಲಿ ಮತ್ತು ಪ್ರೇಮ ಸಂಬಂಧದಲ್ಲಿ ಯಶಸ್ವಿನ ಸಾಧ್ಯತೆ ಹೆಚ್ಚು. ಪ್ರವಾಸ ಮತ್ತು ಚಲನೆ. ಹತ್ತಿರದ ನೀರಿನ ಕಡೆಗೆ ಅಥವಾ ಹತ್ತಿರದ ದೇವಸ್ಥಾನಗಳಿಗೆ ಸ್ವಲ್ಪ ಪ್ರಯಾಣ ಅನುಕೂಲಕರ. ಸಂಜೆ ನಾಲ್ಕರಿಂದ ಆರರವರೆಗೆ ನಡುವಿನ ಸಮಯದಲ್ಲಿ ಪ್ರಯಾಣ ಶುರು ಮಾಡಿದರೆ ಉತ್ತಮ. ಪರಿಹಾರ: ಬಿಳಿ ಅಥವಾ ಆಕಾಶ ನೀಲಿ ಬಣ್ಣದ ಬಟ್ಟೆ ಧರಿಸಿ ಅಥವಾ ಮೂನ್ ಸ್ಟೋನ್ ಧರಿಸಿ. ಗಂಗಾಜಲ ಅಥವಾ ಪವಿತ್ರ ನೀರಿನಿಂದ ಸ್ನಾನ ಮಾಡಿ. ಇನ್ನು ಕೊನೆಯ ಮಾಹಿತಿ, ನಿಮ್ಮ ಈ ದಿನದ ಒಟ್ಟು ಸಾರಾಂಶ. ಇಂದು ನಿಮ್ಮ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಸವಾಲುಗಳು ಎದುರಾಗಬಹುದು. ಮಕ್ಕಳ ಕಡೆಯಿಂದ ನಿಮಗೆ ಒಳ್ಳೆಯ ಶುಭ ಸುದ್ದಿಗಳು ಸಿಗಲಿದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಮಾನಸಿಕ ನೆಮ್ಮದಿಯನ್ನು ಪಡೆಯುತ್ತೀರಿ. ಇಂದು ನಿಮ್ಮ ಮನೆಗೆ ಅತಿಥಿಗಳು ಆಗಮನದಿಂದ ನಿಮ್ಮ ಮನಸ್ಸಿಗೆ ಮತ್ತಷ್ಟು ಸಂತೋಷ ತರುತ್ತದೆ. ನಿಮ್ಮ ಮಾತಿನಲ್ಲಿ ಸೌಮ್ಯತೆ ಇರುತ್ತದೆ. ವ್ಯಾಪಾರ ಅಥವಾ ವ್ಯವಹಾರ ಮಾಡುವ ಜನರಿಗೆ ಒಳ್ಳೆಯ ಶುಭ ಸುದ್ದಿ ಪಡೆಯಬಹುದು. ಆಸ್ತಿಗಳಲ್ಲಿ ಯಾವುದೇ ಹಳೆಯ ಹೂಡಿಕೆಗಳು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಬಲಗೊಳಿಸುತ್ತದೆ. ಕೆಲಸದ ನಿಮಿತ್ತ ಪ್ರಯಾಣಗಳು ಮಾಡಬೇಕಾಗಬಹುದು. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ.